ಈಗ ಉಳಿದ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಕರ್ನಾಟಕ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಸಿ ಟಿ ರವಿ ವಿಚಾರದಲ್ಲಿ ಸೋಮಣ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಹಾಗೂ ಗೃಹ ಸಚಿವರಿಗೆ ಕೇಸ್ ಬಳಸಬಾರದು ಅಂದ್ರೆ ಬೆಳೆಸಬಾರದು ಎಂಬ ನಿಲುವಿತ್ತು ಎಂಬುದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಇದೇ ವೇಳೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಗಲಾಟೆ ನಡೆದ ದಿನ ct ravi ಜೊತೆ ಮಾಧ್ಯಮಗಳು ಇರದಿದ್ರೆ ct ravi ಕಥೆ ಏನಾಗ್ತಾ ಇತ್ತು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳು ಇದ್ದಿದ್ದಕ್ಕೆ ಅವತ್ತು ಬಚಾವಾಗಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಶುರು ಮಾಡಿದೆ ಅಂತ ಕೆಂಡ ಕಾರಿದ್ರು.
ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಂತಲ್ಲ ನಡ್ಸ್ಕೊಂಡ್ರಲ್ಲ ಹನ್ನೆರಡು ಎಂಟತ್ತು ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಬದುಕಿದೆಯಾ ಅಂತ ಯಾರಾದರೂ ಹೇಳ್ತಾರ? ಸಿ ಟಿ ರವಿಯೇ ಅಲ್ಲ, ಆತನೂ ಒಬ್ಬ ಎಮ್ ಎಲ್ ಸಿ, ಯಾರಿಗೂ ಇದ್ದಿಲ್ದಿರ ಒಂದು ಕಡೆಯಿಂದ ಮತ್ತೊಂದು ಕಡೆ, ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ ಈ ಪಾಪದ ಕೆಲಸ ಮಾಡಿ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಗೆತನವನ್ನು ಯಾವ ರೀತಿ ನೀವು ತೋರಿಸ್ತಾ ಇದ್ದೀರಾ ಅಂತ ಗೊತ್ತಿದೆ. ಅವತ್ತೇನಾದರೂ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ, ಅವ್ರ ಜೊತೆಲಿ ಫಾಲೋ ಫಾಲೋ ಮಾಡದೆ ಹೋಗಿದ್ರೆ ಸಿ ಟಿ ಅವ್ರ ಗತಿ ಏನಾಗ್ತಾ ಇತ್ತು ಅನ್ನೋದು ನೀವೇ ಕೂಡ
ರಾಮನಗರದಲ್ಲಿ ನಿನ್ನೆ ನಡೆದ ಜನಸ್ಪಂದನ ಸಭೆಗೆ ತಡವಾಗಿ ಬಂದ ಅಧಿಕಾರಿಗಳಿಗೆ ಶಾಸಕ ಬಾಲಕೃಷ್ಣ ಹಾರ ಹಾಕಿ ಸ್ವಾಗತಿಸಿ ತರಾಟೆಗೆ ತೆಗೆದುಕೊಂಡರು. ಬಿಡದಿ ಹೋಬಳಿಯ ಬೈರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸ್ಪಂದನ ಸಭೆ ನಡೀತಾ ಇತ್ತು. ಈ ವೇಳೆ ಆರೋಗ್ಯ ಇಲಾಖೆ ಅಧಿಕಾರಿ ತಡವಾಗಿ ಬಂದಿದ್ರು. ಇದಕ್ಕೆ ಶಾಸಕ ಗರಂ ಆಗಿ ಗದರಿದ್ರು. ಮಾನ ಮರ್ಯಾದೆ ಇರಬೇಕು, ನಾವೇನು ಕಡ್ಲೆಕಾಯಿ ಕೇಳೋಕ್ ಬಂದಿದ್ದೀವಾ, ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅಂತ ಕಿಡಿಕಾರಿದ್ರು.
ಇದಾಗಲ್ಲ, ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ, ನನ್ನ ಹತ್ರ ಬಂದು ಚರ್ಚೆ ಮಾಡಿ, ಕೂತ್ಕೊಂಡು ಪರಿಹಾರ ಹುಡ್ಕೊಂಡು. ಎಲ್ಲದಕ್ಕೂ ಪರಿಹಾರ ಇದೆ, ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು ಅಷ್ಟೇ. ಒಂದ್ ನಿಮಿಷ ಇರುವ, ಒಂದೇ ಒಂದು ನಿಮಿಷ. ಅದರಿಂದ ದಯಮಾಡಿ ಯಾರು ಕೂಡ ಜನ ಜನಸಾಮಾನ್ಯರು ಆಡಳಿತದ ಮೇಲೆ ವಿಶ್ವಾಸ ಕಳ್ಕೋಬಾರ್ದು. ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥದನ್ನ ಹೇಳಿ ಇವತ್ತು ಅನೇಕ ಜನ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದಿರಾ, ಅದನ್ನ ಖಂಡಿತ ಬಗೆ.
ಈಗ ಉಳಿದ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಕರ್ನಾಟಕ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಸಿ ಟಿ ರವಿ ವಿಚಾರದಲ್ಲಿ ಸೋಮಣ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಹಾಗೂ ಗೃಹ ಸಚಿವರಿಗೆ ಕೇಸ್ ಬಳಸಬಾರದು ಅಂದ್ರೆ ಬೆಳೆಸಬಾರದು ಎಂಬ ನಿಲುವಿತ್ತು ಎಂಬುದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಇದೇ ವೇಳೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಗಲಾಟೆ ನಡೆದ ದಿನ ct ravi ಜೊತೆ ಮಾಧ್ಯಮಗಳು ಇರದಿದ್ರೆ ct ravi ಕಥೆ ಏನಾಗ್ತಾ ಇತ್ತು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳು ಇದ್ದಿದ್ದಕ್ಕೆ ಅವತ್ತು ಬಚಾವಾಗಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಶುರು ಮಾಡಿದೆ ಅಂತ ಕೆಂಡ ಕಾರಿದ್ರು.
ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಂತಲ್ಲ ನಡ್ಸ್ಕೊಂಡ್ರಲ್ಲ ಹನ್ನೆರಡು ಎಂಟತ್ತು ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಬದುಕಿದೆಯಾ ಅಂತ ಯಾರಾದರೂ ಹೇಳ್ತಾರ? ಸಿ ಟಿ ರವಿಯೇ ಅಲ್ಲ, ಆತನೂ ಒಬ್ಬ ಎಮ್ ಎಲ್ ಸಿ, ಯಾರಿಗೂ ಇದ್ದಿಲ್ದಿರ ಒಂದು ಕಡೆಯಿಂದ ಮತ್ತೊಂದು ಕಡೆ, ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ ಈ ಪಾಪದ ಕೆಲಸ ಮಾಡಿ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಗೆತನವನ್ನು ಯಾವ ರೀತಿ ನೀವು ತೋರಿಸ್ತಾ ಇದ್ದೀರಾ ಅಂತ ಗೊತ್ತಿದೆ. ಅವತ್ತೇನಾದರೂ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ, ಅವ್ರ ಜೊತೆಲಿ ಫಾಲೋ ಫಾಲೋ ಮಾಡದೆ ಹೋಗಿದ್ರೆ ಸಿ ಟಿ ಅವ್ರ ಗತಿ ಏನಾಗ್ತಾ ಇತ್ತು ಅನ್ನೋದು ನೀವೇ ಕೂಡ.
ರಾಮನಗರದಲ್ಲಿ ನಿನ್ನೆ ನಡೆದ ಜನಸ್ಪಂದನ ಸಭೆಗೆ ತಡವಾಗಿ ಬಂದ ಅಧಿಕಾರಿಗಳಿಗೆ ಶಾಸಕ ಬಾಲಕೃಷ್ಣ ಹಾರ ಹಾಕಿ ಸ್ವಾಗತಿಸಿ ತರಾಟೆಗೆ ತೆಗೆದುಕೊಂಡರು. ಬಿಡದಿ ಹೋಬಳಿಯ ಬೈರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸ್ಪಂದನ ಸಭೆ ನಡೀತಾ ಇತ್ತು. ಈ ವೇಳೆ ಆರೋಗ್ಯ ಇಲಾಖೆ ಅಧಿಕಾರಿ ತಡವಾಗಿ ಬಂದಿದ್ರು. ಇದಕ್ಕೆ ಶಾಸಕ ಗರಂ ಆಗಿ ಗದರಿದ್ರು. ಮಾನ ಮರ್ಯಾದೆ ಇರಬೇಕು, ನಾವೇನು ಕಡ್ಲೆಕಾಯಿ ಕೀಳೋಕ್ ಬಂದಿದ್ದೀವಾ, ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅಂತ ಕಿಡಿಕಾರಿದ್ರು.
ಇದಾಗಲ್ಲ, ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ, ನನ್ನ ಹತ್ರ ಬಂದು ಚರ್ಚೆ ಮಾಡಿ, ಕೂತ್ಕೊಂಡು ಪರಿಹಾರ ಹುಡ್ಕೊಂಡು ಎಲ್ಲದಕ್ಕೂ ಪರಿಹಾರ ಇದೆ. ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು ಅಷ್ಟೇ. ಒಂದ್ ನಿಮಿಷ ಇರುವ, ಒಂದೇ ಒಂದ್ ನಿಮಿಷ. ಅದರಿಂದ ದಯಮಾಡಿ ಯಾರು ಕೂಡ ಜನ ಜನಸಾಮಾನ್ಯರು ಆಡಳಿತದ ಮೇಲೆ ವಿಶ್ವಾಸ ಕಳ್ಕೋಬಾರ್ದು. ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥದನ್ನ ಹೇಳಿ ಇವತ್ತು ಅನೇಕ ಜನ ನಿಮ್ ಸಮಸ್ಯೆಗಳನ್ನೆಲ್ಲ ಹೇಳಿದಿರಾ, ಅದನ್ನ ಖಂಡಿತ ಬಗೆ
ಈಗ ಉಳಿದ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಕರ್ನಾಟಕ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ct ರವಿ ವಿಚಾರದಲ್ಲಿ ಸೋಮಣ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಹಾಗೂ ಗೃಹ ಸಚಿವರಿಗೆ ಕೇಸ್ ಬಳಸಬಾರದು ಅಂದ್ರೆ ಬೆಳೆಸಬಾರದು ಎಂಬ ನಿಲುವಿತ್ತು ಎಂಬುದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಇದೇ ವೇಳೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಗಲಾಟೆ ನಡೆದ ದಿನ ct ರವಿ ಜೊತೆ ಮಾಧ್ಯಮಗಳು ಇರದಿದ್ರೆ ct ರವಿ ಕಥೆ ಏನಾಗ್ತಾ ಇತ್ತು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳು ಇದ್ದಿದ್ದಕ್ಕೆ ಅವತ್ತು ಬಚಾವಾಗಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಶುರು ಮಾಡಿದೆ ಅಂತ ಕೆಂಡ ಕಾರಿದ್ರು.
ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಂತಲ್ಲ ನಡ್ಸ್ಕೊಂಡ್ರಲ್ಲ ಹನ್ನೆರಡು ಎಂಟತ್ತು ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಬದುಕಿದೆಯಾ ಅಂತ ಯಾರಾದರೂ ಹೇಳ್ತಾರ? ಸಿ ಟಿ ರವಿಯೇ ಅಲ್ಲ, ಆತನೂ ಒಬ್ಬ ಎಮ್ ಎಲ್ ಸಿ, ಯಾರಿಗೂ ಇದ್ದಿಲ್ದಿರ ಒಂದು ಕಡೆಯಿಂದ ಮತ್ತೊಂದು ಕಡೆ ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ ಈ ಪಾಪದ ಕೆಲಸ ಮಾಡಿ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಗೆತನವನ್ನು ಯಾವ ರೀತಿ ನೀವು ತೋರಿಸ್ತಾ ಇದ್ದೀರಾ ಅಂತ ಗೊತ್ತಿದೆ. ಅವತ್ತೇನಾದರೂ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ, ಅವ್ರ ಜೊತೆಲಿ ಫಾಲೋ ಫಾಲೋ ಮಾಡದೆ ಹೋಗಿದ್ರೆ ಸಿ ಟಿ ಅವ್ರ ಗತಿ ಏನಾಗ್ತಾ ಇತ್ತು ಅನ್ನೋದು ನೀವೇ ಕೂಡ.
ರಾಮನಗರದಲ್ಲಿ ನಿನ್ನೆ ನಡೆದ ಜನಸ್ಪಂದನ ಸಭೆಗೆ ತಡವಾಗಿ ಬಂದ ಅಧಿಕಾರಿಗಳಿಗೆ ಶಾಸಕ ಬಾಲಕೃಷ್ಣ ಹಾರ ಹಾಕಿ ಸ್ವಾಗತಿಸಿ ತರಾಟೆಗೆ ತೆಗೆದುಕೊಂಡರು. ಬಿಡದಿ ಹೋಬಳಿಯ ಬೈರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸ್ಪಂದನ ಸಭೆ ನಡೀತಾ ಇತ್ತು. ಈ ವೇಳೆ ಆರೋಗ್ಯ ಇಲಾಖೆ ಅಧಿಕಾರಿ ತಡವಾಗಿ ಬಂದಿದ್ರು. ಇದಕ್ಕೆ ಶಾಸಕ ಗರಂ ಆಗಿ ಗದರಿದ್ರು. ಮಾನ ಮರ್ಯಾದೆ ಇರಬೇಕು, ನಾವೇನು ಕಡ್ಲೆಕಾಯಿ ಕೀಳೋಕ್ ಬಂದಿದ್ದೀವಾ, ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅಂತ ಕಿಡಿಕಾರಿದ್ರು.
ಇದಾಗಲ್ಲ, ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ, ನನ್ನ ಹತ್ರ ಬಂದು ಚರ್ಚೆ ಮಾಡಿ, ಕೂತ್ಕೊಂಡು ಪರಿಹಾರ ಹುಡ್ಕೊಂಡು ಎಲ್ಲದಕ್ಕೂ ಪರಿಹಾರ ಇದೆ. ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು ಅಷ್ಟೇ. ಒಂದ್ ನಿಮಿಷ ಇರುವ, ಒಂದೇ ಒಂದ್ ನಿಮಿಷ. ಅದರಿಂದ ದಯಮಾಡಿ ಯಾರು ಕೂಡ ಜನ ಜನಸಾಮಾನ್ಯರು ಆಡಳಿತದ ಮೇಲೆ ವಿಶ್ವಾಸ ಕಳ್ಕೋಬಾರ್ದು. ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥದನ್ನ ಹೇಳಿ ಇವತ್ತು ಅನೇಕ ಜನ ನಿಮ್ ಸಮಸ್ಯೆಗಳನ್ನೆಲ್ಲ ಹೇಳಿದಿರಾ, ಅದನ್ನ ಖಂಡಿತ ಬಗೆ.
ಈಗ ಉಳಿದ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಕರ್ನಾಟಕ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಸಿ ಟಿ ರವಿ ವಿಚಾರದಲ್ಲಿ ಸೋಮಣ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಹಾಗೂ ಗೃಹ ಸಚಿವರಿಗೆ ಕೇಸ್ ಬಳಸಬಾರದು ಅಂದ್ರೆ ಬೆಳೆಸಬಾರದು ಎಂಬ ನಿಲುವಿತ್ತು ಎಂಬುದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಇದೇ ವೇಳೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಗಲಾಟೆ ನಡೆದ ದಿನ ct ravi ಜೊತೆ ಮಾಧ್ಯಮಗಳು ಇರದಿದ್ರೆ ct ರವಿ ಕಥೆ ಏನಾಗ್ತಾ ಇತ್ತು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳು ಇದ್ದಿದ್ದಕ್ಕೆ ಅವತ್ತು ಬಚಾವಾಗಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಶುರು ಮಾಡಿದೆ ಅಂತ ಕೆಂಡ ಕಾರಿದ್ರು.
ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಂತಲ್ಲ ನಡ್ಸ್ಕೊಂಡ್ರಲ್ಲ ಹನ್ನೆರಡು ಎಂಟತ್ತು ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಬದುಕಿದೆಯಾ ಅಂತ ಯಾರಾದರೂ ಹೇಳ್ತಾರ? ಸಿ ಟಿ ರವಿಯೇ ಅಲ್ಲ, ಆತನೂ ಒಬ್ಬ ಎಮ್ ಎಲ್ ಸಿ, ಯಾರಿಗೂ ಇದ್ದಿಲ್ದಿರ ಒಂದು ಕಡೆಯಿಂದ ಮತ್ತೊಂದು ಕಡೆ ಮತ್ತೊಂದು ಕಡೆಯಿಂದ ಮಗದೊಂದು ಕಡೆ ಈ ಪಾಪದ ಕೆಲಸ ಮಾಡಿ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಗೆತನವನ್ನು ಯಾವ ರೀತಿ ನೀವು ತೋರಿಸ್ತಾ ಇದ್ದೀರಾ ಅಂತ ಗೊತ್ತಿದೆ. ಅವತ್ತೇನಾದರೂ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ, ಅವ್ರ ಜೊತೆಲಿ ಫಾಲೋ ಫಾಲೋ ಮಾಡದೆ ಹೋಗಿದ್ರೆ ಸಿ ಟಿ ಅವ್ರ ಗತಿ ಏನಾಗ್ತಾಯಿತ್ತು ಅನ್ನೋದು ನೀವೇ ಕೂಡ.
ರಾಮನಗರದಲ್ಲಿ ನಿನ್ನೆ ನಡೆದ ಜನಸ್ಪಂದನ ಸಭೆಗೆ ತಡವಾಗಿ ಬಂದ ಅಧಿಕಾರಿಗಳಿಗೆ ಶಾಸಕ ಬಾಲಕೃಷ್ಣ ಹಾರ ಹಾಕಿ ಸ್ವಾಗತಿಸಿ ತರಾಟೆಗೆ ತೆಗೆದುಕೊಂಡರು. ಬಿಡದಿ ಹೋಬಳಿಯ ಬೈರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸ್ಪಂದನ ಸಭೆ ನಡೀತಾ ಇತ್ತು. ಈ ವೇಳೆ ಆರೋಗ್ಯ ಇಲಾಖೆ ಅಧಿಕಾರಿ ತಡವಾಗಿ ಬಂದಿದ್ರು. ಇದಕ್ಕೆ ಶಾಸಕ ಗರಂ ಆಗಿ ಗದರಿದ್ರು. ಮಾನ ಮರ್ಯಾದೆ ಇರಬೇಕು, ನಾವೇನು ಕಡ್ಲೆಕಾಯಿ ಕೀಳೋಕ್ ಬಂದಿದ್ದೀವಾ, ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅಂತ ಕಿಡಿಕಾರಿದ್ರು.
ಇದಾಗಲ್ಲ, ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ, ನನ್ನ ಹತ್ರ ಬಂದು ಚರ್ಚೆ ಮಾಡಿ, ಕೂತ್ಕೊಂಡು ಪರಿಹಾರ ಹುಡ್ಕೊಂಡು ಎಲ್ಲದಕ್ಕೂ ಪರಿಹಾರ ಇದೆ. ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು.